ಸ್ವಿಚಸ್ ವಿಶಸ್ ಅನ್ನ ತಿಳಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಸರ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ತುಂಬ ದಿವಸ ಆಗಿತ್ತು ನಿಮ್ಮನ್ನ ನೋಡಿ ಖುಷಿ ಆಗ್ತಾ ಇದೆ ಶ್ರೀಕಾಂತ್ ಸರ್ ಅವ್ರ ಬಗ್ಗೆ ನನಗೆ ಯಾವಾಗಲೂ ಪ್ರೀತಿ ಕೋಪ ಎರಡೂ ಇರುತ್ತೆ ಸಿನಿಮಾ ನನಗೆ ಮಾಡಿದ ಕೋಪ ಮಾಡ್ದ ಖುಷಿ ಸೊ ಹಾಗಾಗಿ ನಾನು ಪುನೀತ್ ಕೇಳ್ತಾ ಇರ್ತೀನಿ ಶ್ರೀಕಾಂತ್ ಅವ್ರು ಮಾಡೋರು ನಾನು ಬರದ ಹೋಗುವಂತ ಸೊ ಹಂಗಾಗಿ ನನ್ನ ಅವರ ಸಂಬಂಧ ನಾನಿವತ್ತು ಒಂದು ಹಂತದಿಂದ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅನ್ನೋದಕ್ಕೆ ಕಾರಣವೇ ಶ್ರೀಕಾಂತ್ ಅವರ ಬ್ಯಾನರು ಸಲಗ ಸಿನಿಮಾ ಅದಾದಮೇಲೆ ಸಿನಿಮಾ ಎಲ್ಲ ಬಂದಿದ್ದು ಸೊದಾಗಿ ಮತ್ತೊಂದು ಜನ್ಮ ಕೊಟ್ಟಂಥ ಇನ್ನೊಂದು ಪ್ರೊಡಕ್ಷನ್ ಹೌಸ್ ನನಗೆ ಹಂಗಾಗಿ ಯಾವಾಗ ಕರೆದ್ರು ನಾನು ಬರ್ತೀನಿ ಸರ್ ಈ ಸಿನಿಮಾ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಹಿಟ್ ಆಗುತ್ತೆ ನಾಗಿಲ್ಲ ಅವರು ಹೇಳಿದ್ರು ಈ ಮಾತು ಹೇಳ್ಬಿಟ್ಟು ಹೋಗಿ ನೀವು ಬಂದು ಅಂತ ಎಲ್ಲಿಂದ ಒಗಳದು ಸರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸತ್ಯ ಹೆಗಡೆನಂತೂ ಸತ್ಯ ಹೆಗಡೆ ಮತ್ತು ಸೂರ್ಯನ ನನ್ನ ಮನೆತನ ನನ್ನ ಕಾಂತಾನಿರೋವರೆಗೂ ಮರೆಯಂಗಿಲ್ಲ ಯಾಕಂದರೆ ಒಂದು ದುನಿಯಾ ಅಂತ ಒಂದು ಸಿನಿಮಾನ ತೆಗೆದುಕೊಂಡಿದ್ದೆ ಅವರು ನನ್ನ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ರೆಫರೆನ್ಸ್ಗೆ ದುನಿಯಾ ಸಿನ್ಮಾನ ನೋಡ್ತಾರೆ ಸೊ ಹಾಗಾಗಿ ನಾನು ಸತ್ಯನಂತೂ ಲೈಫ್ ಟೈಮ್ ಮರ್ಯಾಗಿಲ್ಲ ಇನ್ನು ಹರಿಕೃಷ್ಣ ಅವರಂತೂ ಅವ್ರು ಹೇಳೋದಿಲ್ಲ ಅಂದರೆ ನಾವು ಜಂಕ್ಲಿ ಲೈಫ್ ಟೈಮ್ ತಿರ್ಗಾ ನಾವು ಮತ್ತೆ ಕೊಡೋಕ್ಕಾಗೋದಿಲ್ಲ ಆ ಥರ ಒಂದು ಸೂಪರ್ ಡೂಪರ್ ಹಿಟ್ ಸಾಂಗ್ಸ್ ಕೊಟ್ಟಂಥ ಜಗ್ಲಿ ಇದನ್ನು ನನಗೆ ನನ್ನ ಯಶಸ್ಸಿನೊಬ್ಬರು ಕಾರಣ ಆದವರು ಆ ಇಟ್ ಈಸ್ ಪ್ರಮೋದ್ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಶ್ರೀಕಾಂತ್ ಸಾರು ಗಾಂಧಿನಗರ ಅನ್ನೋ ರೇಸ್ ಕುದುರೆಗಳಿದೆಯಲ್ಲ ಕರೆಕ್ಟಾಗಿ ಕುನ್ನೀಸ್ ಮಾಡಿ ಹಿಡಿಯೋ ಅವರೊಬ್ಬರೇ ಮಾತ್ರ ಒಳ್ಳೆ ಕುದುರೆ ಹಿಡಿಯೋದು ಅದಕ್ಕೆ ಗೊತ್ತಿರದೆ ಜಾಕಿ ಅವರು ಆ ನಾಗಿ ಪಾಪ ಯಾವುದೋ ಕುದುರೆ ಹಿಡಿದ್ರು ಅಂತ ಊಟ ಹಾಕೋದು ಕುಣಿತಾ ಯಾವುದೋ ಕರ್ಕೊಂಬರಿ ಸರ್ ಹಾಕಿ ನಿಮಗೆ ಯಾಕೆ ನನ್ನ ಕೆಲಸ ನಾನು ಮಾಡ್ತೀನಿ ಅಂತ ಸೊ ಹಾಗಾಗಿ ಏನೂ ಎದುರಾಗಿಲ್ಲ ಪ್ರಮೋದ್ ಕರೆಕ್ಟ್ ಜಾಕಿನೇ ಅವ್ರು ಹಿಡಿದು ರೆಡಿ ಮಾಡಿದ್ದಾರೆ ಪ್ರಮೋದ್ ನಾನು ಒಂದು ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಒಂದು ಉತ್ತರ ಕರ್ನಾಟಕ ರಕ್ತ ಪ್ರಪಂಚದ ಸಕ್ಕತ್ತು ಇಷ್ಟಪಟ್ಟಿದ್ದೆ ಆ ಪರ್ಫಾರ್ಮೆನ್ಸ್ ನೋಡಿ ನನಗೆ ತುಂಬ ಖುಷಿಯಾಗಿತ್ತು ಒಳ್ಳೆ ವೋಲ್ಟೇಜ್ ಇರೋವಂಥ ಆಲ್ರೆಡಿ ಬೆಳೆದಿರುವಂಥ ಹೀರೋ ಹೊಸ ಹೀರೋ ಅಲ್ಲಪ್ಪ ಒಂದು ಸಿನಿಮಾ ಮಾಡಿದ್ರು ಹೀರೋನಿ ನೂರು ಸಿನಿಮಾ ಮಾಡಿದ್ರು ಹೀರೋ ಹಾಗಾಗಿ ಒಳ್ಳೇದಾಗ್ಲಿ ಮೇಡಮ್ ಬಗ್ಗೆ ಏನು ಹೇಳಂಗಿಲ್ಲ ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಅವ್ರು ಬಂದು ಮುಟ್ಟಿದ್ರೆ ಚಿನ್ನ ನೋಡಿ ಆಲ್ರೆಡಿ ಸೇಲು ಅಧಿಕೃಷ್ಟ ಅವ್ರಲ್ಲ ಹಂಗೆ ಸೇಲು ಇದೇ ಇದಾಗಿದೆ ಹಾಗಾಗಿ ನಿಮ್ಮ ಕೈ ಪುನಃ ಚೆನ್ನಾಗಿದೆ ಸತ್ಯವಾಗಿ ಆ ಯೋಗ ನಿಮಗಿದೆ ಎಲ್ಲ ಹೀರೋಗಳಿಗೂ ಸಿನಿಮಾ ಮಾಡಬಿಡಿ ಆ ಇಲ್ಲೇನು ಇವತ್ತು ಹಿಂದೇನ್ ಭಯ ಚಲೋ ಆಲ್ ದಿ ಬೆಸ್ಟ್ ಒಳ್ಳೇದಾಗಲಿ ಅವ್ರಿಗೆ ಅನ್ನೋದು ತುಂಬ ನಮ್ಮ ಏನೋ ಸಂಬಂಧ ಇದೆ ಅದು ಒಳ್ಳೇದಾಗತ್ತೆ ನೀವು ನಿದ್ದಾನೆ ಮಾಡಿದ್ರೆ ನೋಡಕ್ ಆಗ್ತಾರೆ ಅದಕ್ಕೆ ನಿದ್ದೆ ಮಾಡ್ಬಿಡಿ ಅದಕ್ಕೆ ಒಳ್ಳೆದಾಗಲಿ ನಿಮಗೆ ತುಂಬಾ ಒಳ್ಳೇದಾಗ್ಲಿ ಹಾ ಒಳ್ಳೇದಾಗ್ಲಿ ಆದಿತ್ಯ ಸಿಂಧ ನಮ್ಮ ದೊಡ್ಡ ಮಗಳು ನೋಡಿದ್ರೆ ಅವ್ರಿಗಿನ್ ನೋಡೋಂಗಿಲ್ಲ ನಾನು ಇಷ್ಟು ಮಾಡಿದಾಗೆಲ್ಲ ಕನ್ಫ್ಯೂಸ್ ಆಗ್ತೀರ ಅವಳೆಲ್ಲ ಬುದ್ಧಿ ಸೊ ಅದಕ್ಕೆ ನನಗೆ ತುಂಬ ಇಷ್ಟವಾಗಿರೋಂಥ ನಟಿ ನಾನು ಯಾವಾಗಲೂ ಅಪ್ಪ ನಾನು ಆ್ಯಕ್ಟ್ ಮಾಡಬೇಕು ನಾನು ದೊಡ್ಡ ಮಗಳು ಅಂದ್ಬಿಡ್ತಾರಮ್ಮ ನಿಮ್ಮ ಜೊತೆ ಇದ್ರೆ ಏನು ಮಾಡಲಿ ಅದೇ ಯಾವಾಗಲೂ ಖುಷಿ ತುಂಬ ಎನರ್ಜಿ ಇರುವಂಥ ನಟಿ ಮಣಿ ಒಳ್ಳೇದಾಗಲಿ ಮೇಡಮ್ಗೂ ಒಳ್ಳೇದಾಗ್ಲಿ ನಮ್ಮನ್ನೆಲ್ಲ ಅರಸದಿಕ್ಕೆ ಜ್ಯೋತಿ ಮೇಡಮ್ ತಮ್ಮ ಒಳ್ಳೆದಾಗಲಿ ನಮ್ಮನ್ನೆಲ್ಲ ಅರಸದಿಕ್ಕೆ ನಮ್ಮ ಪಿತಾಮಹರಾದ ಆರ್ ಚಂದ್ರ ಅವರು ಕೊಟ್ಟಿದ್ದಾರೆ ನಿಮ್ಮ ಆಶೀರ್ವಾದ ನಮ್ಮ ನಮ್ಮೇಲೆಲ್ಲ ಇರಲಿ ಸಾಯಿ ಕುಮಾರ್ ಸರ್ ಬಗ್ಗೆ ನಾವೇನು ಮಾತಾಡೋಲ್ಲ ಅಂದರೆ ಆಗಿನ ಅವತ್ತಿನ ಟೈಮಲ್ಲೇ ಇಡೀ ಕರ್ನಾಟಕನ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನೋಡುವಂಥ ಸಿನಿಮಾಗಳು ಅವಾಗಲೇ ಐ ಥಿಂಕ್ ಪ್ಯಾನ್ ಇಂಡಿಯಾ ಸಿನಿಮಾಗಳು ಅವಾಗಲೇ ಆಯಿತು ಅಂದ್ಕೋತೀನಿ ನೀವು ಮಾಡಿದ್ದು ಸುಮಾರು ಸಿನಿಮಾಗಳೆಲ್ಲ ಸೊ ಆ ಒಂದು ತುಂಬ ದೊಡ್ಡ ಮಟ್ಟದಲ್ಲಿ ಇರೋರು ನಾವು ಅವ್ರ ಬಗ್ಗೆ ಮಾತಾಡೋಸ್ಕು ಇನ್ನೂ ನಮಗೆ ನಮಗೇನು ನಮಗಿನ್ನೂ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ ಅನ್ಕೋತೀವಿ ಯಾಕಂದರೆ ಅವ್ರು ಹೇಳಿದ್ರು ಐವತ್ತೆರಡು ಸಿನಿಮಾ ನಮ್ಮನ್ನು ಮಾಡಿದ್ರು ಐವತ್ತು ಸಣ್ಣ ಇನ್ನೆರಡು ಸಾವಿರ ಐವತ್ತೆರಡು ಸಿನಿಮಾ ಅಂದರೆ ತಮಾಷೆ ಅಲ್ಲ ಸೊ ಹಾಗಾಗಿ ನಿಮ್ಮ ಬಗ್ಗೆ ನಾವು ಮಾತಾಡಿಸ್ತು ಇದು ಇನ್ನು ಮುಂದೆ ಬರ್ಲಿಕ್ಕೆ ಅನ್ನೋದು ಇವರು ಹಂಡ್ರೆಡ್ ಪರ್ಸೆಂಟ್ ಮಾಡೋದು ನನಗೆ ತುಂಬ ಇಷ್ಟ ಇದೆ ಇವ್ ಹೆಂಗೇ ಅಂದರೆ ಇವ್ರಿಗೆ ಗೊತ್ತಿಲ್ಲ ಇವರೆಲ್ಲ ಮೇಕಪ್ ಹಾಕೊಂಡು ನಿಂತ್ಕೊಂಡ್ರೆ ಅವರು ತುಂಬ ಏನೋ ಎನರ್ಜಿ ಫಿಲ್ ಆಗಿರೋ ತರಕಾರಿ ಒಂದು ಆಡ ಇರುತ್ತೆ ಅವ್ರ ಸ್ವಲ್ಪ ಈಗ ಸುತ್ತ ಯಾವಾಗಲೂ ಇರುತ್ತೆ ನಾನು ನೋಡಿದ್ದೀನಿ ಅದನ್ನು ಅವೆಲ್ಲ ಮೇಕಪ್ ಹಾಕೊಂಡು ಹೊರಗಡೆ ಬಂದಿ ಒಂದು ಅನಿಸುತ್ತೆ ಈ ಮನುಷ್ಯನ ಹತ್ರ ಏನೋ ಇದೆ ನಾನು ಏನೋ ಪರ್ಫಾರ್ಮ್ ಮಾಡಬೇಕು ಅನ್ನೋ ಒಂದು ಭಾವನೆಗಳು ಇವ್ರಲ್ಲ ಅದನ್ನ ನೋಡಿದಾಗ ಬರುತ್ತೆ ಅದು ಬಿಟ್ಟರೆ ನೀವು ಯಾರಿಗೇನು ಕಮ್ಮಿ ಇಲ್ಲ ಬಿಡಿ ಸರ್ ಅವಾಗ ನೀವು ಹಾಲು ಕುಡಿಸ್ಬಿಟ್ಟಿದಾರೆ ಎಲ್ಲಾರು ಈ ಸಮೇತ ಹಾಲು ಕುಡಿಸಿದ್ರಿ ಸೊ ಹಾಗಾಗಿ ನೀವು ನನ್ನ ಪ್ರಕಾರ ಇನ್ನ ಐವತ್ತು ವರ್ಷ ಪೂರೈಸಿ ಎಲ್ಲಾ ನಟರ ನಟರ ಜೊತೆ ನೀವು ನನ್ನ ನಟನೆ ಮಾಡಬೇಕು ಅನ್ನೋ ಆಸೆ ಮತ್ತೊಂದ್ಸಲಿ ಹೀರೋ ಟ್ರೈ ಮಾಡಿದ್ವಿ ಏನು ಏನ್ ಕಮ್ಮಿ ಇಲ್ಲ ನೀವೇ ಶ್ರೀಕಾಂತ್ ಸರ್ ಮತ್ತೊಂದು ಸತಿ ಆದರೆ ಮೇಡಮ್ ಬಂದಿಲ್ಲ ಆಯಿತು ಅವರ ನಮಗೆ ಲಕ್ಕಿ ಎಲ್ಲಾದ್ರು ಅವರು ಆಮೇಲೆ ಅಪ್ಪ ಪ್ರಮೋದ್ ಒಂದು ಒಂದು ಯೂಬರ್ ಸಣ್ಣದಲ್ಲಿ ಬರ ಪುಟ್ಟ ಬೈ ಸತ್ಯಾ ಇದೆಯಾ ಪುಟ್ಟ ವರ್ಕಾ ಪ್ರೊಡಕ್ಷನ್ ಅಂದರೆ ಇದು ಆರ್ಟ್ ವರ್ಕ್ ಅನ್ನೋದು ಹುಷಾರಾಗಿದೆ ಹಾ ನಂಗೆ ದುನಿಯಲ್ಲಿ ಸತ್ಯ ಲಾಸ್ಟ್ ಆರ್ಟ್ ಚಟ್ನಿ ಬರ್ತೀನಲ್ಲ ಬೆಳಿಗ್ಗೆ ಸೂರಿ ಚಟ್ಟ ತಗೊಂಬ ಚಟ ತಗೊಂಬ ಅಂತ ಬೈದ್ಬಿಟ್ಟು ಸಿಕ್ಕಾಬಟ್ಟೆ ಬೈದಿದ್ದಾನೆ ಇವನೇ ಆಟೋ ನಮ್ಮ ಡಿಪಾರ್ಟ್ಮೆಂಟ್ ಪುಟ್ಟ ಅಂತ ನನಗೆ ಕ್ಲೋಸ್ ದಾಖಪ್ಪ ಪುಟ್ಟಣ್ಣ ಪುಟ್ಟಣ್ಣ ಪುಟೋಣ ಅಂತ ಬೆಳಿಗ್ಗೆ ಶೂಟಿಂಗ್ ಹೋದ್ರೆ ಒಳ್ಳೆ ಚಟ್ಟ ತಗೋಬೋದು ಸರ್ ನಾನು ಅದ್ರ ಮೇಲೆ ಮಲ್ಕೊಂಡು ಎಲ್ಲ ಆಯಿತು ಏನು ಬಿಡು ಸಡನ್ ಆಗಿಲ್ಲ ಅದೇ ಮಳೆಯೋ ಕಾಸಲ್ಲಿಂದ್ರೆ ಅದು ಯಾರೋ ತಗೋಗಿದ್ದು ಎತ್ಕೊಂಡ್ಬನ್ನೆ ಅಂತ ಅಚೂರ್ ಹಾ ಅಲ್ಲಿ ಒಂದು ಬಿಡದೆ ಇಲ್ಲ ಐ ಮಾರ್ಯೋ ಆ ಸಂದಿತ ಮಾತ್ರ ಕೊಡಂಶಗಳಲ್ಲಿ ಅಲ್ಲೆಲ್ಲೋ ಬೆವರು ಸುತೋನಿದ ಎಟ್ಕೊಂಡ್ ಬಂದಿದೆ ವಿಡೋ ಯಾರೆ ಆಸ್ಪತ್ರ ಸತೋನ ಸುಟಾಕ್ ಬಿಟ್ರು ಓಹೋನಾ ಏ ಇನ್ನು ನಾಗಿನದು ರೋಸ್ ಆ ಪ್ರೊಡಕ್ಷನ್ ಬಿಡ ತದ್ರೇ ಫಿಕ್ಸ್ ಮಾಡಲ್ಲ ಮಗ್ನಿ ಬದ್ರಿನೇ ಕಾರಣ ಸೆಕ್ಟರ್ ಅಲ್ಲಿ ಅದಾಗಿ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ವೆಂಕಟೇಶ ನಾಗಿ ಒಳ್ಳೇದಾಗ್ಲಿ ನಾಗಿಯವ್ರಿಗೆ ಒಳ್ಳೇದಾಗಲಿ ಪುನೀತ್ ಇರ್ತಾರೆ ತೊಂದರೆ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಗೆಲ್ಲುತ್ತೆ ಒಳ್ಳೆ ವೈಬ್ ಇದೆ ಆಮೇಲೆ ನಟ ಕೂಡ ಅಮೇಝಿಂಗ್ ನಟ ನಟಿ ಮಣಿ ಕೂಡ ಆಮೇಲೆ ನಮ್ಮ ನಮ್ಮ ಒಗಳಿಲ್ಲ ಅಂತ ಇದು ಮಾಡ್ಕೊಳಕ್ ಬೇಡಮ್ಮ ಗಾಡ್ ಬ್ಲಸ್ ಇವ್ರು ಥ್ಯಾಂಕ್ ಯು ವೆರಿ ಮಚ್ ಸರ್